ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀನಪ್ಪ ಅಂತಂದ್ರೆ ಕ್ಯಾರೆಟ್ ಪಲ್ಯ ಮಾಡಕತ್ತೀನಿ ರೀ, ಗಜ್ರಿ ಪಲ್ಯ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ದೀನಿ ನೋಡಿರಿ, ತಪ್ಪಲು ಉಳ್ಳಾಗಡ್ಡಿ. ನಮ್ಮ ಕಡೆ ತಪ್ಪಲು ಉಳ್ಳಾಗಡ್ಡಿ ಅಂತೀವಿ, ನೀವು ಸ್ಪ್ರಿಂಗ್ ಆನಿಯನ್ ಅಂತೀರಿ. ಕರಿಬೇವು ಹಾಕ್ತಾಯಿದ್ದೀನಿ ಇವಾಗ. ಕರಿಬೇವು ಹಾಕಿದ್ದೀನಿ ನೋಡಿರಿ, ಎಣ್ಣೆ ಕಾಯ್ದೈತಿ. ಇದಕ್ಕೆ ಏನು ಹೋಳು ಇಟ್ಕೊಂಡಿದ್ವಲ್ಲ ಇವೆಲ್ಲ ಹಾಕ್ತೀನಿ ಹಸಿ ಉಳ್ಳಾಗಡ್ಡಿ. ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ತೊಗೊಂಡಿದ್ದೀನಿ ರೀ. ನೋಡಿರಿ, ಇವೆಲ್ಲ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಸ್ನೇಹಿತರೆ, ಎಲ್ಲ ಈರುಳ್ಳಿ ಬೆಂದವು ಎಣ್ಣೆ ಒಳಗೆ. ಇವಾಗ ಇಲ್ಲಿ ನೋಡಿರಿ, ಗಜ್ರಿನ ಸಣ್ಣಗೆ ಹೋಳ್ಬಿಟ್ಟು ಒಂದು ಉಗ ಕುದಿಸಿಟ್ಕೊಂಡಿದ್ದೀನಿ. ತುಂಬ ಸರಳಾಗಿ ಮಾಡೋಂಥ ಪಲ್ಯ ರೀ, ಅವಸರದಾಗ ಪಟ್ ಅಂತ ಆಗಿಬಿಡ್ತೈತಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಇವಾಗ. ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಲ್ರಿ. ಇವಾಗ ಇದಕ್ಕೆ ಒಣ ಖಾರದ ಪೌಡ್ರ್ ಹಾಕೋತೀನಿ ನೋಡ್ರಿ. ಹಸಿ ಖಾರ ಹಾಕೊಂಡ್ರೆ, ಹಸಿ ಮೆಣಸಿನ್ಕಾಯಿ ಖಾರ ಹಾಕೊಂಡ್ರೆ ಟೇಸ್ಟ್ ಬರಲ್ರಿ ಇದು ಗಜ್ರಿ ಪಲ್ಯ. ಒಣ ಖಾರ ಹಾಕೋತೀನಿ ಇವಾಗ. ಒಣ ಖಾರದ ಪೌಡ್ರ್, ಅಚ್ಚ ಖಾರದ ಪುಡಿ ಅಂತೀರಲ್ಲ, ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತಲ್ರಿ ಗಜ್ರಿ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಉಪ್ಪು ಹಾಕ್ಕೊತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಸಿಂಪಲ್ಲಾಗಿ ಮಾಡ್ಕೋಬೋದ್ರಿ, ಇದಕ್ಕೆ ಏನು ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತ ಏನಿಲ್ಲ. ನೀವು ಒಣ ಉಳ್ಳಾಗಡ್ಡಿ ಆದರೂ ಹಾಕ್ಕೋಬೋದು, ಗಡ್ಡೆ ಉಳ್ಳಾಗಡ್ಡಿ. ನಾ ಹಸಿ ತಪ್ಪಲು ಉಳ್ಳಾಗಡ್ಡಿ ಇದ್ವಲ್ಲ, ಇನ್ನೂ ಚಂದ ಆಗತ್ತೆ ಇದಕ್ಕೆ ಅಂಥೇಳಿ ತಪ್ಪಲು ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೀನಿ. ಭಾಳ ಚಂದ ಆಗತ್ತೆ ರೀ ಪಲ್ಯ ರೊಟ್ಟಿ ಜೊತೆ. ಇದು ಚಪಾತಿ ಕಾಂಬಿನೇಷನ್ ಅಷ್ಟು ಕಲಿಯಲ್ಲ ನನ್ನ ಪ್ರಕಾರ, ರೊಟ್ಟಿ ಜೊತೆ ಭಾಳ ಚಂದ ಇರುತ್ತೆ ರೀ ಇದು. ಇದಕ್ಕೆ ಅರಿಶಿನ ಹಾಕ್ಕೊತೀನಿ ನೋಡಿರಿ. ನಾನು ಮಾಡುವಂಥ ಸಿಂಪಲ್ ಆದ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿರಿ. ಹೆಂಗೆ ಅನ್ನಿಸ್ತು ಅಂಥೇಳಿ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ.
ತಂದಿಲ್ಲ ದೊಡ್ಡಮ್ಮ.
ಇವಾಗ ಇದಕ್ಕೆ ಶೇಂಗಾ ಏನು ಕುಟ್ಟಿಟ್ಕೊಂಡಿವಲ್ರಿ, ಇದು ನೋಡಿರಿ ಶೇಂಗಾ ಪುಡಿ ಹಾಕೊತೀನಿ ನೋಡಿರಿ. ನಮ್ಮ ಕಡೆ ಜಾಸ್ತಿ ಶೇಂಗಾ ಪೌಡ್ರ್ ಉಪಯೋಗ ಮಾಡ್ತೇವೆ ರೀ ನೋಡಿರಿ, ಮಸ್ತ್ ಆಗತ್ತೆ ರೀ ನೋಡಿರಿ ಪಲ್ಯ. ಇವಾಗಲೇ ಎಷ್ಟು ಘಮ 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 ಅಂತ ನೋಡಕ್ಕೂ ಎಷ್ಟು ಚಂದ ಕಾಣಕತ್ತೈತೆ ನೋಡಿರಿ. ಇದಕ್ಕೆ ಕಸೂರಿ ಮೆಂತಿ ಹಾಕ್ತೇನೆ ರೀ ನಾನು ಸ್ವಲ್ಪ. ಅಂದ್ರೆ ಮೆಂತಿ ಪಲ್ಯ ಮನೆಯೊಳಗೇನೆ ಹಸಿ ಪಲ್ಯನೇ ಒಣಗಿಸಿಟ್ಟಿರೋವಂಥದ್ದು. ಅಂಗಡಿ ಒಳಗೆ ತರೋದಿಲ್ಲ ರೀ ನಾನು ಮೆಂತಿ ಪಲ್ಯ, ಅದು ಸ್ಮೆಲ್ಲೇ ಇರೋದಿಲ್ಲ, ಅಷ್ಟೊಂದು ಚಂದನೂ ಇರೋಲ್ಲ. ನಾ ಮನೆಯೊಳಗೇನೆ ಸ್ವತಃ ನೆರಳಲ್ಲೇ ಒಣಗಿಸ್ಬಿಟ್ಟು ಮಾಡಿರ್ತೀನಿ, ಹಸಿರಾಗಿರುತ್ತೆ, ಅದು ಸ್ಮೆಲ್ಲನ್ನು ಭಾಳ ಚಂದ ಇರುತ್ತೆ ರೀ ನೋಡಿರಿ. ಕಸೂರಿ ಮೆಂತಿ ಹಾಕ್ಕೊಳಕತ್ತೀನಿ, ಇಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇದೊಂಥರ ಫ್ಲೇವರ್ ಚಂದ, ಗಜ್ಜಿ ಪಲ್ಯಕ್ಕೆ ಭಾಳ ಚಂದ ಆಗತ್ತೆ ರೀ ಇದು, ಫ್ಲೇವರೇ ಭಾಳ ಚಂದ ಆಗತ್ತೆ ಇದ್ರದ್ದು. ನೀವು ಹಸಿ ಮೆಂತ್ಯ ಪಲ್ಯ ಇದ್ರೂ ಹಾಕೋಬೋದ್ರಿ ಇದಕ್ಕೆ. ನಮ್ಮ ಅತ್ತೆಯರು ಮಾಡ್ತಾರೆ, ಭಾಳ ಚಂದ ಇರುತ್ತೆ ರೀ ಪಲ್ಯ. ಅಂದ್ರೆ ಮೂರು ವೆಜಿಟೇಬಲ್ ಮಿಕ್ಸ್ ಮಾಡ್ತಾರೆ, ಗಜ್ರಿ, ಅವರೆಕಾಯಿ, ಆಮೇಲೆ ಹಸಿ ಅನ್ ಹಸಿ ಇರುವಂಥ ಮೆಂತ್ಯ ಪಲ್ಯ, ಇದು ಮೂರು ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾರೆ ರೀ. ಊಟ ಮಾಡ್ಬೇಕ್ರಿ ಅವ್ರ ಕೈಯಂದು, ಅಷ್ಟು ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂತೀನಿ ನೋಡಿರಿ. ಯಾಗಲೇ ಬೆಂದಿರ್ತಾವೆ ಇವು ಗಜ್ರಿ, ಅಷ್ಟೊಂದೇ ನೀರು ಹಾಕೋ ಅವಶ್ಯಕತೆ ಇಲ್ಲ. ಒಂದು ಅರ್ಧ ಕಪ್ ನೀರು ಹಾಕಿಬಿಟ್ರೆ ಆಯಿತು. ಇಷ್ಟು ನೋಡಿರಿ, ಇಷ್ಟೇ ನೋಡಿರಿ ಪಲ್ಯ.
ನೋಡಿರಿ ಸ್ನೇಹಿತರೆ, ಇದನ್ನು ಒಂದು ನಿಮಿಷ ಮುಚ್ಚಿಟ್ಬಿಡ್ತೀನಿ. ಆಮೇಲೆ ಒಂದು ನಿಮಿಷ ಆದಮೇಲೆ ಗ್ಯಾಸ್ ಬಂದ್ ಮಾಡಿಬಿಟ್ಟು ರೆಡಿ ಆಗುತ್ತೆ ನೋಡಿರಿ ಪಲ್ಯ. ನೋಡಿ ಸ್ನೇಹಿತರೆ, ಇವಾಗ ಒಂದು ನಿಮಿಷ ಆಯಿತು, ಪಲ್ಯ ರೆಡಿ ಆಗೈತೆ ನೋಡಿರಿ. ಎಲ್ಲ ನೀರು ಇಂಬ್ಕೊಂಡೈತಿ. ಇವಾಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡಿರಿ. ನೋಡಿರಿ, ಇಷ್ಟೇ ನೋಡಿರಿ ಪಲ್ಯ. ನಾನು ಮಾಡಿರುವಂಥ ಸಿಂಪಲ್ ಆದ ಕ್ಯಾರೆಟ್ ಪಲ್ಯ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ ಪ್ಲೀಸ್. ಯಾರೆಲ್ಲ ನೋಡ್ತಾ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ರಿ ಪ್ಲೇಟ್ ರೆಡಿ ಮಾಡೋಣಂತ ಇವಾಗ. ಬರ್ರಿ ಇವಾಗ ಪ್ಲೇಟ್ ಹಚ್ಚೋಣಂತ. ಇಲ್ಲಿ ಶೇಂಗಾ ಹಿಂಡಿ ಹಾಕ್ಕೊಂಡಿದ್ದೀನಿ. ಇವಾಗ ಪಲ್ಯ ಹಾಸ್ತೀನಿ, ಗಜ್ರಿ ಪಲ್ಯ,
ಕ್ಯಾರೆಟ್
ಕ್ಯಾರೆಟ್ ಪಲ್ಯ, ಕ್ಯಾರೆಟ್ ಪಲ್ಯ ಸೈಡಿಗೆ ಮೊಸರು ಹಾಕೋಣ.
ಮೊಸರು ಕೋಲ್ಡ್
ಇಲ್ಲಿ ನೋಡ್ರಿ ಮೊಸರು ನೋಡ್ರಿ ಹೆಂಗೆ ಬರುತ್ತೆ.
ಗಟ್ಟಿಯಾಗಿ ಹೋಗೈತೆ ತಾನೇ ದೊಡ್ಡಮ್ಮ?
ಹ್ಞೂ
ಇದು.
ಮೊಸರು ಪಲ್ಯ, ಇದ್ರ ಜೊತೆಗೆ ಶೇಂಗಾ ಕಾಳು ಹಾಕ್ತೀನಿ. ಇದು ನಮ್ಮ ಯಜಮಾನ್ರಿಗೆ ತಟ್ಟೆ ರೆಡಿ ಮಾಡ್ತಾ ಇರೋದು. ಅವ್ರು ಇವಾಗ ಊಟ ಮಾಡಿಬಿಟ್ಟು ಡ್ಯೂಟಿಗೆ ಹೋಗ್ತಾರೆ ನೋಡಿರಿ. ಸಂಜೆನ ಮಾಡಿದ್ದು ರೊಟ್ಟಿ, ಬಿಸಿ ಇಲ್ಲ, ಸಂಜೆನ ರೊಟ್ಟಿ ಮಾಡಿದ್ದು ಯಾವ್ದಾವಲ್ಲ ಅಂಥೇಳಿ ಬಿಟ್ಟಿದ್ದೀನಿ. ಇದ್ರ ಜೊತೆಗೆ ಎರಡು ಈರುಳ್ಳಿ. ಇಷ್ಟೈತೆ ನೋಡ್ರಿ ಊಟ. ಮೊಸರು, ಶೇಂಗಾ ಹಿಂಡಿ, ಗೆಜ್ರಿ ಪಲ್ಯ, ಶೇಂಗಾ ಕಾಳು, ರೊಟ್ಟಿ, ಈರುಳ್ಳಿ, ಇಷ್ಟೈತೆ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಓಕೆ ಸ್ನೇಹಿತರೆ, thank you. ಇಷ್ಟೊತ್ತು ನನ್ನ ವಿಡಿಯೋ ನೀವು ವಾಚ್ ಮಾಡಿದ್ದಕ್ಕೆ thank you so much ಹೇಳ್ತಾ ಸಿಗೋಣ್ರಿ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಬಾಯ್ ಸ್ನೇಹಿತರೆ.